ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ವಿದ್ಯುತ್ ಅವಶ್ಯಕತೆ ಇದೆ. ಡಾಕ್ಟರ್ ಶ್ರೀ ಹನುಮಂತನಾಥ ಸ್ವಾಮೀಜಿ. ಬೆಸ್ಕಾಂ ಕಚೇರಿ ಪಕ್ಕದಲ್ಲಿನ ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘದ ನೂತನ ಕಚೇರಿ ಕಟ್ಟಡವನ್ನು ಎಲೆರಾಂಪುರದ ಶ್ರೀಮಠದ ಪೀಠಾಧ್ಯಕ್ಷ ಡಾಕ್ಟರ್ ಶ್ರೀ ಹನುಮಂತನಾಥ ಸ್ವಾಮೀಜಿಯವರು ಉದ್ಘಾಟಿಸಿ ಮಾತನಾಡಿದರು. ಗುತ್ತಿಗೆದಾರರ ನಡುವೆ ಉತ್ತಮ ಬಾಂಧವ್ಯ ಇರಬೇಕು. ಗುತ್ತಿಗೆದಾರರು ಮಾನವೀಯ ಮೌಲ್ಯಗಳನ್ನು ಅಳವಡಿಸಿಕೊಂಡು ತಮ್ಮ ವೃತ್ತಿಯಲ್ಲಿ ಯಶಸ್ವಿ ಆಗಬೇಕಿದೆ ಎಂದರು. ರಾಜ್ಯ ಮತ್ತು ಜಿಲ್ಲಾ, ತಾಲೂಕಾ ಮಟ್ಟದಲ್ಲಿ ವಿದ್ಯುತ್ ಗುತ್ತಿಗೆದಾರರು ಸಂಘಟನೆ ಸ್ಥಾಪನೆ ಮೂಲಕ ಸಾಧಕ ಬಾಧಕಗಳಿಗೆ ಪೂರಕವಾಗಿ ಕೆಲಸ ಮಾಡುತ್ತಿದ್ದಾರೆ. ಕರ್ನಾಟಕ ಸರ್ಕಾರ ಕೂಡ ವಿದ್ಯುತ್ ಗುತ್ತಿಗೆದಾರರ ಬೇಡಿಕೆಗಳನ್ನು ಆದಷ್ಟು ಬೇಗ ಈಡೇರಿಸಬೇಕಿದೆ. ಖಾಸಗಿ ಸ್ಥಳದಲ್ಲಿ ಕಚೇರಿ ತಾತ್ಕಾಲಿಕವಾಗಿರಲಿದ್ದು, ಶಾಸಕರು ಈ ಬಗ್ಗೆ ಗಮನಹರಿಸಿ ಗುತ್ತಿಗೆದಾರರ ನೂತನ ಕಟ್ಟಡ ನಿರ್ಮಾಣಕ್ಕೆ ಭೂಮಿ ಪೂಜೆ ಉದ್ಘಾಟನೆ ಮಾಡಬೇಕಿದೆ ಎಂದು ಒತ್ತಾಯ ಮಾಡಿದರು. ನ್ಯೂಸ್ ಬ್ಯೂರೋ, ರಾಜಮುದ್ರೆ ನ್ಯೂಸ್, ಧ್ವನಿ ನಿಮ್ಮದು, ಜಾಲ ನಮ್ಮದು.
ಸಂತೋಷ ತರುವಂಥ ದಿನ. ಇವತ್ತು ವಿದ್ಯುತ್ ಗುತ್ತಿಗೆದಾರರ ತಾಲೂಕು ಸಂಘದ ಒಂದು ಕಚೇರಿಯನ್ನು ಇವತ್ತು ಲೋಕಾರ್ಪಣೆ ಮಾಡಿರುವಂಥದ್ದು ಭಾಳ ಅತ್ಯಂತ ಸಂತೋಷ ತಂದಿದೆ. ಇವತ್ತು ಕರೆಂಟ್ ಇಲ್ಲ ಅಂದರೆ ಏನೆಲ್ಲ ಪರಿಸ್ಥಿತಿ ಅನ್ನುವಂಥದ್ದು ನಮಗೆಲ್ಲ ಗೊತ್ತಿದೆ. ಬಡವ ಶ್ರೀಮಂತ ಕರೆಂಟ್ ಹೊಡೆಯೋಕ್ಕೂ ಜಾತಿ ಕೇಳೋದಿಲ್ಲ, ಕರೆಂಟ್ ಕೊಡೋಕೆ ಯಾವುದೇ ಧರ್ಮ ಜಾತಿ ಭೇದ ಇಲ್ಲದಂಗೆ ಕೆಲಸ ಮಾಡ್ತಾರೆ. ಭಾಳ ವಿಶೇಷ ಅಂತ ಹೇಳಿದ್ರೆ ಇವತ್ತು ವಿದ್ಯುತ್ ಗುತ್ತಿಗೆದಾರರ ಕಷ್ಟಗಳಿಗೆ ಸ್ಪಂದಿಸೋಕ್ಕೆ ಒಂದು ಧ್ವನಿ ಆಗಬೇಕಾಗಿತ್ತು. ಇವತ್ತು ತಾಲೂಕು, ಜಿಲ್ಲೆ ಮತ್ತು ರಾಜ್ಯ ಮಟ್ಟದಲ್ಲಿ ವಿದ್ಯುತ್ ಗುತ್ತಿಗೆದಾರರ ಒಂದು ಸಂಘವನ್ನು ಸ್ಥಾಪನೆ ಮಾಡಿಕೊಂಡು ಆ ಸಂಘದ ಮುಖೇನ ಅದಕ್ಕೆ ಸಾಧಕ ಬಾಧಕಗಳನ್ನು ಪೂರಕವಾಗಿ ಕೆಲಸವನ್ನು ಮಾಡಬೇಕಾಗ್ತದೆ. ಜೊತೆಗೆ ಇವತ್ತು ರಾಜ್ಯ ಸರ್ಕಾರ ಕೂಡ ಇವತ್ತು ವಿದ್ಯುತ್ ಗುತ್ತಿಗೆದಾರರಿಗೆ ಕೆಲವೊಂದು ಬೇಡಿಕೆಗಳು ಕೂಡ ಈಡೇರಿಸುವಂಥ ಕೆಲಸ ಆಗಬೇಕು. ಇವತ್ತೇನು ಬೇರೊಂದು ಜಾಗದಲ್ಲಿ ಇವತ್ತೊಂದು ಕಚೇರಿನ ಮಾಡಿದರೆ ಬರುವಂಥ ದಿನಗಳಲ್ಲಿ ಮತ್ತು ನಾನು ಕೂಡ ಈ ಭಾಗದ ಶಾಸಕರಿಗೆ ನಾನು ವಿನಂತಿಯನ್ನು ಮತ್ತು ನಿಮ್ಮೆಲ್ಲರ ಪರವಾಗಿ ಮನವಿ ಮಾಡ್ತೇನೆ. ಆದಷ್ಟು ಬೇಗ ನಿಮ್ಮ ಒಂದು ಸ್ವಂತ ಕಟ್ಟಡ ಉದ್ಘಾಟನೆ ಆಗಲಿ, ಅದರ ಭೂಮಿ ಪೂಜೆ ಆಗುವ ಅತಿ ಶೀಘ್ರದಲ್ಲಿ ನೆರವೇರಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಈ ಸಂಘಕ್ಕೆ ಯಶಸ್ವಿ ಆಗಲಿ. ಯಾವುದೇ ನಾನು ದೊಡ್ಡವನು ನಾನು ಸಣ್ಣವನು ಅನ್ನೋದು ಬಿಟ್ಟು, ನಾನು ಒಂದು ಇವತ್ತೊಂದು ಎರಡು ಕೋಟಿದು ಮಾಡಿದೆ, ಅವ್ನು ಐವತ್ತು ಲಕ್ಷದ ಮಾಡ್ದೆ ಅನ್ನೋದನ್ನು ನಮ್ಮ ನಮ್ಮಲ್ಲೇ ಕಾಂಪಿಟೇಷನ್ ಬಿಟ್ಟು ಯಾರೇ ಒಬ್ಬ ಬದುಕಲಿ ಪ್ರೀತಿ ವಿಶ್ವಾಸದಿಂದ ಹೋಗಬೇಕು. ಇವತ್ತು ಕಾಂಟ್ರಾಕ್ಟ್ರು, ಉದ್ಯೋಗ, ದುಡ್ಡೇ ಮೂಲ ಅಲ್ಲ, ಮಾನವೀಯ ಮೌಲ್ಯಗಳನ್ನು ಕೂಡ ನೀವು ಅಳವಡಿಸ್ಕೊಳ್ಬೇಕಾಗ್ತದೆ. ಅದ್ರ ಜೊತೆಗೆ ಸ್ಪಂದಿಸುವಂಥ ಕೆಲಸ ಆಗಬೇಕಾಗ್ತದೆ. ಇವತ್ತು ಈ ಕಾರ್ಯ ಅತ್ಯಂತ ಯಶಸ್ವಿ ಕಾರ್ಯಕ್ರಮ, ಒಳ್ಳೆಯದಾಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ನಮಸ್ಕಾರ. ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ, ರಿಜಿಸ್ಟರ್ಡ್ ಬೆಂಗಳೂರು, ಅವಿನ್ಯ ರಸ್ತೆ, ಕೋಲಾರ ಜ ಸಾರಿ ತುಮಕೂರು ಜಿಲ್ಲಾ ಸಮಿತಿ, ಕೊರಟಗೆರೆ ತಾಲೂಕು ಸಮಿತಿ ಇವತ್ತು ನೂತನ ಕಟ್ಟಡವನ್ನು ಈ ತಾಲೂಕು ಸಮಿತಿಯ ಪದಾಧಿಕಾರಿಗಳು ತುಂಬ ಅಚ್ಚುಕಟ್ಟಾಗಿ ನೆರವೇರಿಸಿ ಈ ಕಟ್ಟಡವನ್ನು ಉದ್ಘಾಟನೆ ಮಾಡಿದ್ದಾರೆ. ಅವರಿಗೆ ಕೇಂದ್ರ ಸಮಿತಿ ವತಿಯಿಂದ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ನಮ್ಮ ರಾಜ್ಯದಲ್ಲಿ ಮೂವತ್ತೊಂದು ಜಿಲ್ಲಾ ಸಮಿತಿಗಳಿವೆ ಹಾಗೂ ಇನ್ನೂರ ಮೂವತ್ತಾರು ತಾಲೂಕು ಸಮಿತಿಗಳಿವೆ. ಹಲವು ತಾಲೂಕು ಸಮಿತಿಗಳಲ್ಲಿ ಸ್ವಂತ ಕಟ್ಟಡವನ್ನ ಹೊಂದಿದ್ದಾರೆ. ಅದೇ ರೀತಿ ಇಲ್ಲಿ ಇಲ್ಲಿಯೂ ಸಹ ಕೊರಟಗೆರೆ ತಾಲೂಕು ಸಮಿತಿಯವರು ನೂತನ ಕಟ್ಟಡವನ್ನ ಹೊಂದಿರೋದು ತುಂಬಾ ಸಂತೋಷದ ವಿಚಾರ. ಈ ರೀತಿ ನಮ್ಮ ಸಂಘ ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಕೇವಲ ಬೆರಳೆಣಿಕೆಯಷ್ಟು ಜನ ಸದಸ್ಯರು ನೋಂದಾಯಿತರಾಗಿ ಈಗ ಸುಮಾರು ಹದಿನೈದು ಹದಿನೈದು ಸಾವಿರ ಸದಸ್ಯರನ್ನ ಹೊಂದಿದ್ದೀವಿ. ನಮ್ಮ ಸಂಘಕ್ಕೆ ನೂರು ಮೂರು ವರ್ಷದ ಇತಿಹಾಸ ಇದೆ. ನಮ್ಮದೇ ಆದ ನೆಟ್ವರ್ಕ್ ಇಡೀ ರಾಜ್ಯಾದ್ಯಂತ ಇದೆ. ಇಡೀ ತಾಲೂಕು ಮತ್ತೆ ಹೋಬಳಿ ಮಟ್ಟದಲ್ಲಿ ನಮ್ಮ ವಿದ್ಯುತ್ ಗುತ್ತಿಗೆದಾರರಿದೆ. ಅಲ್ಲಿ ನಮ್ಮ ಸಂಘಟನೆಗಳಿವೆ. ನಮ್ಮ ರಾಜ್ಯ ಸಂಘಟನೆ ತುಂಬಾ ರಾಜ್ಯಾದ್ಯಂತ ತುಂಬಾ ಒಳ್ಳೆಯ ಮಟ್ಟದಲ್ಲಿದೆ. ಹಲವಾರು ಕಾರ್ಯಕ್ರಮಗಳನ್ನ ನಾವು ಸಂಘದ ವತಿಯಿಂದ ಮಾಡ್ತಾ ಇದ್ದೀವಿ. ಮತ್ತೆ ನಮ್ಮ ಸಂಘದಲ್ಲಿ ಒಂದು ಒಳ್ಳೆ ಇತಿಹಾಸವನ್ನು ಹೊಂದಿದೆ. ಯಾವುದೇ ವಿದ್ಯುತ್ ಗುತ್ತಿಗೆದಾರರು ಮರಣ ಹೊಂದಿದಂತ ಸಂದರ್ಭದಲ್ಲಿ ನಮ್ಮ ಸಂಘದ ವತಿಯಿಂದ ಎರಡು ಲಕ್ಷ ಮರಣ ಪರಿಹಾರ ನಿಧಿಯನ್ನು ಸಹ ಕೊಡ್ತಾ ಇದ್ದೀವಿ. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡ್ತೀವಿ. ಮತ್ತೆ ಪ್ರೋತ್ಸಾಹ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಕಡ ಮಾಡ್ತಾ ಇದ್ದೀವಿ. ಮತ್ತೆ ನಾವು ನಮ್ಮ ಇಡೀ ರಾಜ್ಯ ಗ್ರಾಹಕರ ಪರವಾಗಿ ಹೋರಾಟ ಮಾಡ್ತಾ ಇದೆ. ಯಾವುದೇ ವಿದ್ಯುತ್ ಕಾಮಗಾರಿಗಳನ್ನ ನೀಡಬೇಕಾದಂತಹ ಸಂದರ್ಭದಲ್ಲಿ, ಏನಾದ್ರೂ ಕಾನೂನುಗಳಲ್ಲೂ ತೊಂದರೆಗಳಾದಂಥ ಸಂದರ್ಭದಲ್ಲಿ ಗ್ರಾಹಕರ ಪರವಾಗಿ ನಮ್ಮ ಸಂಘ ಹೋರಾಟ ಮಾಡ್ತಾ ಬರ್ತಾ ಇದೆ. ಹಾಗೆ ನಮ್ಮ ಗುತ್ತಿಗೆದಾರರಿಗೆ ನಮ್ಮ K P T T act ಅಲ್ಲಿ ಒಂದು ಲಕ್ಷದಿಂದ ಐದು ಲಕ್ಷದವರೆಗೆ ತುಂಡು ಗುತ್ತಿಗೆ ಕೊಡಬೇಕು ಅನ್ನೋದು K P T T act ಅಲ್ಲಿ ಬದಲಾವಣೆಯಾಗಿದೆ. ಆ ಬದಲಾವಣೆಗೋಸ್ಕರ ಆ K P T T act ಪ್ರಕಾರ ನಾವು ಬದುಕಕ್ಕೆ ನಮ್ಮ ತುಂಡುಗುರಿಕೆ ಕಾಮಗಾರಿಗಳನ್ನ ಸ್ಥಳೀಯರಿಗೆ ಕೊಡಿ ಅಂತ ಹೇಳಿ ನಾವು ಹೋರಾಟವನ್ನ ಮಾಡ್ತಾ ಇದ್ದೇವೆ. ಈಗಲೂ ನಾವು ಸರ್ಕಾರದಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ, ನಾವು ಸ್ಥಳೀಯ ಗುತ್ತಿಗೆದಾರರು ಮೂಲತಃ ಆಯಾ ಹೋಬ್ಳಿ ಮತ್ತೆ ತಾಲೂಕ್ ಲೆವೆಲ್ ಅಲ್ಲಿ ಹುಟ್ಟಿ ಬೆಳೆದಂತವ್ರು, ಅವರಿಗೆ ಸ್ಥಳೀಯರಿಗೆ ಕಾಮಗಾರಿಗಳನ್ನ ನೀಡಿ ಅಂತ ಈ ಮಾಧ್ಯಮದ ಮುಖಾಂತರ ನಾನು ಮನವಿ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದ. Thank you.
ಎಲ್ಲರಿಗೂ ನನ್ನ ಕೊರಟಗೆರೆ ತಾಲೂಕು ಜನತೆಗೆ ಮತ್ತು ಪತ್ರಿಕಾ ಮಿತ್ರ ಮಿತ್ರರಿಗೆ ಮತ್ತು ಪಟ್ಟಣ ಪಂಚಾಯತಿ ಸದಸ್ಯರಿಗೆ ಎಲ್ಲರಿಗೂ ನನ್ನ ವೈಯಕ್ತಿಕವಾಗಿ ಮತ್ತು ಸಂಘದ ವತಿಯಿಂದ ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ ಮಾಡ್ತಾ ಮತ್ತು ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಈ ಒಂದು ಲಾ ನಾನು ಇಲ್ಲಿ ಎರಡು ಎರಡು ಮೂರು ಎರಡು ಟರ್ಮ್ಗೆ ಮೂರನೇ ಟರ್ಮ್ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಮೂರನೇ ಟರ್ಮ್ ಅಧ್ಯಕ್ಷ ಆದಾಗ ನಿಮ್ಮ ಸಮ್ಮುಖದಲ್ಲೇ ನಾನು ಪ್ರೆಸ್ ಮೀಟ್ ಮಾಡ್ಕೊಂಡು ಮತ್ತು ನಮ್ಮ ಸದಸ್ಯರ ಬೆಂಬಲ ಮತ್ತು ನಮ್ಮ ಅಧ್ಯಕ್ಷರ ಬೆಂಬಲದಲ್ಲೇ ನಾನು ಮಾತಾಡಿದ್ದೆ, ಈ ಒಂದು ಬಿಲ್ಡಿಂಗ್ ಮಾಡಬೇಕು ಅಂತೇಳಿ. ಅದು ಮಾತು ಕೊಟ್ಟು ಒಂದೇ ವರ್ಷದಲ್ಲಿ ನಿಮ್ಮೆಲ್ಲ ಸಹಕಾರಗಳಿಂದ ಇವತ್ತು ನಾನು ಅದನ್ನು ಮಾಡಿ ತೋರಿಸಿದ್ದೀನಿ. ನಮ್ಮ ಸದಸ್ಯರ ಸಪೋರ್ಟ್ ತಗೊಂಡು ನಾನು ಮಾಡಿದ್ದೀನಿ. ಎಲ್ಲದಕ್ಕೂ ಹೆಚ್ಚಿನ ರೀತಿಯಲ್ಲಿ ನಮಗೆಲ್ಲ ಸಹಕಾರ ಕೊಟ್ಟಿರೋ ಜನ ಕೊರಟಗೆರೆ ಜನತೆಗೆ ಮತ್ತು ಮಾಧ್ಯಮ ಮಿತ್ರರಿಗೆ ಮತ್ತು ಪಟ್ಟಣ ಪಂಚಾಯತಿ ಸದಸ್ಯರಿಗೆ ನನ್ನ ಹೃದಯಪೂರ್ವಕ ಮತ್ತು ನಮ್ಮ ಸಮಿತಿಯ ಪರವಾಗಿ ನಾನು ನಮಸ್ಕಾರ ತಿಳಿಸ್ತೇನೆ.
ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ ಕೇಂದ್ರ ಸಮಿತಿ ಬೆಂಗಳೂರು, ಅವಿನ್ಯೂ ರಸ್ತೆ ಬೆಂಗಳೂರು, ತುಮಕೂರು ಜಿಲ್ಲಾ ಸಮಿತಿ, ಹಾಗೆ ಕೊರಟಗೆರೆ ತಾಲೂಕು ಸಮಿತಿ. ನಮ್ಮ ಇವತ್ತು ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ನಮ್ಮ ಎಲ್ಲ ಸದಸ್ಯರು ಸೇರಿ ನಮ್ಮ ತಾಲೂಕು ಸಮಿತಿಯ ಕಟ್ಟಡ ನೂತನವಾಗಿ ಒಂದು ಕಟ್ಟಡವನ್ನು ನಿರ್ಮಿಸೋರೆ. ಅದರ ಉದ್ಘಾಟನಾ ಸಮಾರಂಭ ಇವತ್ತು. ಇವತ್ತು ನಮ್ಮ ಎಲ್ಲ ಸ್ನೇಹಿತರು ಸೇರಿ ಒಂದು ಸದಸ್ಯರ ಒಡಗೂಡಿ ಒಂದು ಸದಸ್ಯ ನಮ್ಮ ಈ ನೂತನ ಕಚೇರಿಯನ್ನು ಉದ್ಘಾಟನೆ ಮಾಡಿ ಎಲ್ಲರೂ ಸೇರಿ ಉದ್ಘಾಟನೆ ಮಾಡಿದ್ದೀವಿ. ಸೊ ಹೀಗೆ ನಮ್ಮ ಕೇಂದ್ರ ಸಮಿತಿಯ ರಾಜ್ಯದಾಗೆ ಈ ಮೂವತ್ತೊಂದು ಜಿಲ್ಲೆ, ಇನ್ನೂರ ಮೂವತ್ತಾರು ತಾಲೂಕು, ಹಾಗೆ ನಮ್ಮ ಎಲ್ಲ ತಾಲೂಕುಗಳಿಗೂ ಇದೇ ಥರ ತಾಲೂಕು ಸಮಿತಿಗಳಿಗೆ, ಜಿಲ್ಲಾ ಸಮಿತಿಗಳಲ್ಲಿ ಕಟ್ಟಡ ಕಟ್ಟಬೇಕು ಅನ್ನೋ ಒಂದು ನಮ್ಮ ಆಶಾ ಮನೋಭಾವನೆ. ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಹತ್ತು ತಾಲೂಕು, ಹತ್ತು ತಾಲೂಕಿನಾಗೂ ಒಂದು ನಾಲ್ಕೈದು ತಾಲೂಕನ್ನ ಮಾತ್ರ ನಾವು ಕಟ್ಟಕ್ಕೆ ಸಾಧ್ಯ ಆಗೈತೆ. ಮುನ್ ನಮ್ಮ ಸ್ನೇಹಿತರು ಒಡಗೂಡಿ ಎಲ್ಲ ತಾಲೂಕು ಕಟ್ಟಬೇಕು ಅನ್ನೋ ಆಶಾ ಮನೋಭಾವ ಇಟ್ಕೊಂಡಿದ್ದೀವಿ. ನಮ್ಮ ಎಲ್ಲ ತಾಲೂಕಿಗೂ ಈ ಥರ ಕಟ್ಟಡ ವಿಸ್ತರಣೆ ಮಾಡಿ ಸದ್ಯದಾಗೆ ಒಂದು ಕಟ್ಟಬೇಕು ಅನ್ನೋ ಒಂದು ಆಶಾ ಆಶಾ ಭಾವನೆ ಇಟ್ಕೊಂಡಿದ್ದೀವಿ. ಅದರಂತೆ ಈಗ ಈ ನಮಗೆ ಬಂದಿರೋ ಓ ಸಿ ಮತ್ತು ಈ ತುಂಡು ಗುತ್ತಿಗೆ ಕಾಮಗಾರಿ ಬಗ್ಗೆ ಹೋರಾಟ ಮಾಡ್ತಾ ಇದ್ದೀವಿ. ಯಶಸ್ವಿಯಾಗಿ ನಾವು ನಮ್ಮ ಕೇಂದ್ರ ಸಮಿತಿ ಮತ್ತು ನಮ್ಮ ರಾಜ್ಯ ಸರ್ಕಾರ ಎಲ್ಲ ರಾಜ್ಯ ಸರ್ಕಾರದ ಒಡನೆ ಹೋರಾಟ ಮಾಡ್ತಾ ಇದ್ದೀವಿ. ಸೊ ಅದು ಸಕ್ಸಸ್ ಆಗಿ ನಮಗೆಲ್ಲ ಅನುಕೂಲ ಆದರೆ ನಾವು ಎಲ್ಲ ತಾಲೂಕು ಕಚೇರಿಗಳು ಕಟ್ಟಕ್ಕೆ ನಮಗೇನು ದೊಡ್ಡ ಕಷ್ಟ ಏನಲ್ಲ ಅಂತ ನಾನು ಈ ಸಂದರ್ಭದಾಗ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಈ ಅದೇ ಥರ ಈ ಎಲ್ಲ ತಾಲೂಕು ಕಟ್ಟಬೇಕು ಅಂದ್ಕೊಂಡಿದ್ವಿ. ಈಗ ನಾನು ಜಿಲ್ಲಾ ಜಿಲ್ಲಾ ಬಿ ಕೆ ಅಶೋಕ್ ಕುಮಾರು, ಜಿಲ್ಲಾ ಸಮಿತಿ ಅಧ್ಯಕ್ಷರು, ತುಮಕೂರು ಜಿಲ್ಲೆ.
ವಿದ್ಯುತ್ ಗುತ್ತಿಗೆದಾರರು ಇವತ್ತು ಪ್ರಪ್ರಥಮವಾಗಿ ಒಂದು ಸಂಘವನ್ನು ರಚನೆ ಮಾಡ್ಕೊಂಡು ಒಂದು ಕಟ್ಟಡವನ್ನು ಮಾಡ್ಕೊಂಡಿದ್ದಾರೆ. ಅವರೆಲ್ಲರಿಗೂ ಡಾಕ್ಟರ್ ಜಿ ಪರಮೇಶ್ವರು ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಇವತ್ತು ಡಾಕ್ಟರ್ ಜಿ ಪರಮೇಶ್ವರ್ ಕೊರಟಗೆರೆ ಕ್ಷೇತ್ರದ ಹಲವಾರು ಕೇಂದ್ರಗಳನ್ನು ಟೂ ಟ್ವೆಂಟಿ ಕೆ ವಿ ಸ್ಟೇಷನ್ಸ್ಗಳನ್ನು ಮಾಡಿಸಿದ್ದಾರೆ. ಇವತ್ತು ವಿದ್ಯುತ್ ಕೊರತೆ ಇಲ್ಲದೇ ಕೂಡ ಅಲ್ಲಲ್ಲೇ ಸಣ್ಣ ಸಣ್ಣ ತಪ್ಪುಗಳಿದ್ರು ಕೂಡ ಅವನ್ನ ಸರಿಪಡಿಸಿಕೊಂಡು ನಮ್ಮ ಗುತ್ತಿಗೆದಾರರು ಭಾಳ ಅದ್ಭುತವಾಗಿ ಸಹಕಾರ ಕೊಡ್ತಾ ಇದ್ದಾರೆ ನಮ್ಮ ಮಂತ್ರಿಗಳಿಗೆ. ನಾವು ಮತ್ತೊಮ್ಮೆ ಅವರಿಗೆ ವೈಯಕ್ತಿಕ ಅಭಿನಂದನೆ ಸಲ್ಲಿಸ್ತಾ, ಏನು ನಮ್ಮ ಇಲಾಖೆ ಇದೆ, ನಮ್ಮ ಪ್ರಸನ್ನ ಕುಮಾರ್ ನೇತೃತ್ವದಲ್ಲಿ ಇವತ್ತು ಕೂಡ ಚೆನ್ನಾಗಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಅವರಿಗೆ ಜೊತೆ ಇವ್ರ ಸಂಘ ಮತ್ತು ನಮ್ಮ ಇಲಾಖೆ ಎರಡು ಕೈ ಜೋಡಿಸಿದೆ ಆದರೆ ಎಲ್ಲ ನಮ್ಮ ರೈತರಿಗೆ, ಗ್ರಾಮೀಣರಿಗೆ ಒಂದು ನ್ಯಾಯವನ್ನು ಕೊಡ್ಬೋದು ಅನ್ನೋ ನಿಟ್ಟಿನಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಸಪೋರ್ಟ್ ಯಾವಾಗಲೂ ಇರುತ್ತೆ. ಇವ್ರು ಏನೇ ಗುತ್ತಿಗೆದಾರ ಕೇಳಿದ್ರೆ ಅವರು ಕೂಡ ಸ್ಪಂದಿಸ್ತಾ ಇದ್ದಾರೆ. ಅವರು ಕೂಡ ಒಳ್ಳೆಯ ಶಾಸಕರು ಪಡೆದಿದ್ದೀರಿ, ನೀವೆಲ್ಲ ಧನ್ಯರು. ಒಬ್ಬ ಸರಳ ಸಜ್ಜನಿಕೆ, ಒಬ್ಬ ಅಧಿಕ ಅಭಿವೃದ್ಧಿ ಅಧಿಕಾರನ ಇವೆಲ್ಲ ಗಮನಿಸ್ಬೋದು. ನಾನು ಎರಡು ಸಾವಿರದ ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ತೊಂಬತ್ತೇಳರವರೆಗೆ ಇಲ್ಲೇ ಇದ್ದೆ, ಅಲ್ಲ ಎಂಬತ್ತೈದರಿಂದ ಎಂಬತ್ತೇಳರವರೆಗೆ ಪಿ ಯು ಸಿ ಇಲ್ಲೇ ಓದಿದ್ದು. ಅವತ್ತಿನ ಕೊರಟಗೆರೆಗೂ ಇವತ್ತಿನ ಕೊರಟಗೆರೆಗೂ ಅಜಗಜ ಅಂತಾನೆ. ಎರಡು ಸಾವಿರದ ಎಂಟರಿಂದ ಪರಮೇಶ್ವರ್ ಸಾಹೇಬ್ರು ಏನು ಬಂದರು ಕೊರಟಗೆರೆಗೆ, ಅವತ್ತಿನ ಬದಲಾವಣೆ ಬದಲಾವಣೆ ಆಗಿದೆ. ಅವರೆಲ್ಲ ಕೂಡ ನಮ್ಮ ಏನು ನಮ್ಮ ನಾಗರಿಕರಿದ್ರೆ ಅವರಿಗೆ ಅಭಿನಂದನೆ ಸಲ್ಲಿಸಬೇಕಾಗುತ್ತೆ. ಅವರ ಸಹಕಾರ ತಮ್ಮ ಜೊತೆ ಇರ್ತದೆ. ಯಾವಾಗಲೂ ನಾನು ಕೂಡ ಇದನ್ನ ವಿಚಾರವನ್ನು ಮಾನ್ಯ ಸಚಿವರ ಗಮನಕ್ಕೆ ತಂದು ಏನು ಬುದ್ಧಿ ಹೇಳಿದ್ದಾರೆ ಅದೇ ರೀತಿ ಕೆಲಸವನ್ನು ನಿರ್ವಹಣೆ ಮಾಡ್ತೀವಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ನಮ್ಮ ಮಂತ್ರಿಗಳ ಮೇಲೆ ಇರಲಿ ಅಂತ ಕೋರ್ತೀನಿ.